ಇನ್ನೊಂದು ಲಾಸ್ಟ್ ಕ್ವಶನ್, ದೊಡ್ಡವ್ರ ಸಿನಿಮಾ ಅಂದ್ರೆ ನಿಮ್ಗೆ ಗೊತ್ತಿರೋ ಒಂದು ವಿಷಯ ತುಂಬಾ ಏನು ಬರೆಯೋದು ಇದ್ದಿದ್ದೇ ಇರುತ್ತೆ. ಅವರು ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ, ರಿವ್ಯೂ ಬರೆಯೋದು, ನೆಗೆಟಿವ್ ಸ್ಪ್ರೆಡ್ ಮಾಡೋದಿಲ್ಲ. ಅವ್ರಿಗೆಲ್ಲ ಗುರು ದೇಶಪಾಂಡೆ ಸರ್ ಮಧ್ಯಾಹ್ನ ಒಂದು ಉತ್ತರ ಕೊಟ್ಟವ್ರೆ, ಒಂದು ಕಾರ್ಪೊರೇಟ್ ಬುಕ್ಕಿಂಗ್ ಮಾಡಿದ್ದಾರೆ, ಕೇಟು ಬುಕ್ಕಿಂಗ್ ಇಲ್ಲ, ಏನೇನೋ ಬರೀತಾ ಇದ್ದಾರೆ. ಅದಕ್ಕೆಲ್ಲ ನಿಮ್ ಕಡೆಯಿಂದ ಒಂದು ಖಡಕ್ ಉತ್ತರ ಕೊಟ್ಟರೆ ಏನ್?
ಸರ್, ಖಡಕ್ ಉತ್ತರ ಡಿ ಬಾಸೇ ಕೊಡ್ತಾ ಇಲ್ಲ ಸರ್, ಸಿನಿಮಾ ಕೊಡ್ತಾ ಇದೆ ಸರ್. ಒಂದು ಗಂಟೆ ಹನ್ನೆರಡು ಗಂಟೆ ಶೋ ಸ್ಟಾರ್ಟ್ ಆಗುತ್ತೆ ಸರ್. ಮೂರು ಗಂಟೆಗೆ ಬಂದಾಗ ಏನು ಆನ್ಸರ್ ಕೊಡ್ತೀರಾ ಸರ್? ನಮ್ಮ ಇಂಡಸ್ಟ್ರಿನ ನಾವೇ ತಲೆ ಹೇಳ್ಕೊಳಕ್ಕೆ ನಾವೇ ಬೇಕಾ ಅಲ್ವಾ? ಎಲ್ಲರೂ ಏನಂತ ಹೇಳಿದ್ರೆ ಬದಲಾಗಬೇಕು ಸಮಯ ಬಂದಿದೆ. ಬದಲಾಗಬೇಕು ಅಂತ ಹೇಳಿದಾಗ ಕಾಟೇರಿಗೂ ಸಪೋರ್ಟ್ ಮಾಡ್ತೀವಿ, ಭೀಮಾಗೂ ಸಪೋರ್ಟ್ ಮಾಡ್ತೀವಿ. ಆ ಮನಸ್ಥಿತಿಗಳು ಎಲ್ರಿಗೂ ಬರಬೇಕಾಗಿದೆ ಸರ್, ಪ್ರತಿಯೊಬ್ಬರಿಗೂ. ಅದು ಬಿಟ್ಟು ನಾನು ಇನ್ನೊಬ್ಬರ ಬಗ್ಗೆ ಮಾತಾಡೋದು ಅದು ಆಗಿಲ್ಲ ಅನ್ನೋಕ್ಕಿಂತ ಕಲೆಕ್ಷನ್ ಹೇಳ್ತಾ ಇದ್ದೆ, ಪ್ರತಿಯೊಂದು ಸ್ಕ್ರೀನ್ ಶಾಟ್ ಕಳಿಸ್ತಾ ಇದ್ದೀನಿ, ಇಲ್ಲಾಗಿದೆ ಅನ್ನೋದು ಸುಮ್ಮ ಸುಮ್ಮನೆ ಯಾರು ಮಾಡಲ್ಲ ಸರ್. ಅವ್ರು ಮಾಡ್ತಾರೆ ಅಂದರೆ ಇನ್ನೂ ಖುಷಿನೇ. ನಾವೆಲ್ಲೋ ಡಿ ಬಾಸ್ ಅಭಿಮಾನಿಗಳು ಬೆಳೀತಾ ಇದ್ದಾರೆ ಅನ್ನೋ ಅರ್ಥ, ಡಿ ಬಾಸ್ ಅವ್ರು ಇನ್ನೂ ಎತ್ತರಕ್ಕೆ ಹೋಗ್ತಾರೆ ಅನ್ನೋ ಅರ್ಥ. ಬೇಡ ಸರ್, ಎಲ್ಲರೂ ಇರೋದೇ ಕನ್ನಡ ಅನ್ನ ತಿಂತಾ ಇದೀವಿ. ಕೆಲವೇ ನಿರ್ಮಾಪಕರು, ಕೆಲವೇ ನಿರ್ದೇಶಕರುಗಳಿದ್ದಾರೆ ಸರ್. ರಿಕ್ವೆಸ್ಟ್ ಅಂತ ಅನ್ಕೋತೀನಿ, ಒಂದು ಒಳ್ಳೆ ಪಾಸಿಟಿವ್ ಕಾಮೆಂಟ್ ಹಾಕಿ ನಮ್ಮ ಇಂಡಸ್ಟ್ರಿ ತಿರುಗಿ ನೋಡೋಕ್ಕೆ ಯಾರು ತಿರುಗಿ ನೋಡೋ ಮಟ್ಟಕ್ಕೆ ಬೆಳೀತಾ ಇದೆ, ಅದಕ್ಕೊಂದು ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಸೊ ಮಹೇಶ್ ಅವರ ಉತ್ತರ ಏನು ಅಂತ ಅಂದ್ರೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಕಾಂಪಿಟೇಷನ್ ಕನ್ನಡ ಇಂಡಸ್ಟ್ರಿಯಲ್ಲ, ಕನ್ನಡ ಇಂಡಸ್ಟ್ರಿ ಎಲ್ಲ ಸೇರ್ಕೊಂಡು ಬೇರೆ ಲ್ಯಾಂಗ್ವೇಜಿಗೆ ನಾವು ಉತ್ತರ ಕೊಡ್ತಾ ಇದ್ದೀವಿ. ಎಲ್ಲ ನಾವು ಒಂದೇ.
ನಾವೆಲ್ಲರೂ ಒಂದೇ ಸರ್, ಎಲ್ಲ ಒಂದೇ. ಎರಡು ಮೂರು ಒಂದು ಹುಳಗಳೇನು ಮಾಡ್ತವೆ, ಈ ಥರ ಕೆಲಸಗಳು ಮಾಡಿದಾಗ ಎಲ್ಲರೂ ಒಂದು ಕೇಳ್ತಾರೆ. ಬಟ್ ಇವತ್ತು ಸರ್ ತುಂಬ ಜನ ಕಾಟೇರಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಗೆಲ್ಲಿ ಅಂತ ಇದ್ದಾರೆ. ಡಿ ಬಾಸ್ ಸರ್ ಎಲ್ಲ ಸಿನಿಮಾಗೂ ಬಂದು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವರಿಂದ ಆ ಥರ ಆಗ್ತಾ ಇದೆ, ಬಟ್ ಅದರಿಂದ ಏನೂ ಆಗಲ್ಲ ಸರ್. ಮೂರು ಗಂಟೆಗೆ ನಾನು ಹೇಳ್ತಿದ್ದೆ ಸರ್, ಈ ಕಾಟೇರ ಸಿನಿಮಾ ಹಿಡಿದು ನಿಲ್ಸೋಕೆ ಯಾರ ಕೈಲೂ ಆಗಲ್ಲ ಸರ್. ಅಷ್ಟು ಸೂಪರಾಗಿ ಬಂದಿದೆ ಸಿನಿಮಾ, ಅಷ್ಟು ಒಂದು ಅಚ್ಚುಕಟ್ಟಾದ ಸಿನಿಮಾ, ಫ್ಯಾಮಿಲಿ ಸಿನಿಮಾ. ಇದಕ್ಕಿಂತ ಇನ್ನೇನು ಆನ್ಸರ್ ಬೇಕಾಗಿಲ್ಲ ಸರ್. ಇದು ಒಳ್ಳೆ ರಿವ್ಯೂ ಹೋಗ್ತಾರೆ, ಕೆಟ್ಟ ರಿವ್ಯೂ ಹಿಂದೆ ಹೊಟ್ಟೋಗುತ್ತೆ ಸರ್.
Thank you sir.